Edens ನ್ಯೂಸ್ಗೆ ಸ್ವಾಗತ. ನಾನು ರಂಜಿತಾ ರೇವಣ್ಣ. ಎಸ್, ಲಕ್ಷಾಂತರ ಖರ್ಚು ಮಾಡಿ ಅಳವಡಿಸಿರುವ ಐಮಾಸ್ಟ್ ಬಲ್ಬ್ ಈಗ ಶೋ ಪೀಸ್ ಆಗೋಗಿದೆ. ಬನ್ನಿ, ಈ ಕುರಿತು ಒಂದು ಬ್ರೇಕಿಂಗ್ NEWS ಕೂಡ ಇದೆ. ಎಸ್, ಶೋ ಪೀಸ್ ಆಗೋಗಿದೆ ಗ್ರಾಮದಲ್ಲಿ ಅಳವಡಿಸಿದಂತ ಐಮಾಸ್ಟ್ ಬಲ್ಬ್. ಇನ್ನು ಲಕ್ಷಾಂತರ ಖರ್ಚು ಮಾಡಿ ಅಳವಡಿಸಿರುವಂತಹ ಐಮಾಸ್ಟ್ ಬಲ್ಬ್. ಎಸ್, ಏನು ಈ ರೀತಿಯಾಗಿ ಖಾನಾಪುರ ತಾಲೂಕಿನ ಬಿಡಿ ಗ್ರಾಮದಲ್ಲಿ ತಿಂಗಳಿಂದ ಕೆಟ್ಟು ನಿಂತ ಬಲ್ಬ್. ಇನ್ನು ಬಲ್ಬ್ ಹಾಳಾಗಿ ತಿಂಗಳಾದ್ರೂ ಕೂಡ ಗಮನಿಸದ ಬಿಡಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು. ಎರಡು ಮೂರು ಜಿಲ್ಲೆಗಳಿಗೆ ಸಂಪರ್ಕ ಕಲ್ಪಿಸಿರುವ ಕೇಂದ್ರ ಬಲ್ಲು ಬಿಂದುವಿನಲ್ಲಿರುವಂತಹ ಬಲ್ಬ್ ಈಗನು ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದ್ರೂ ಕೂಡ ನೋ ಯೂಸ್ ಅನ್ನುವಂತಾಗಿದೆ. ಇನ್ನು ಕ್ರಮ ಕೈಗೊಳ್ಳದೆ ನಿರ್ಲಕ್ಷ್ಯ ತೋರುತ್ತಿರುವಂತಹ ಅಧಿಕಾರಿಗಳು ಈ ರೀತಿಯಾಗಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಐಮಾಸ್ಟ್ ಬಲ್ಬ್ ಅನ್ನ ಹಾಕಿದ್ದಾರೆ. ಆದ್ರೆ ಈ ರೀತಿಯಾಗಿ ಕಳಪೆ ಗುಣಮಟ್ಟದ ಬಲ್ಬ್ಗಳನ್ನ ಅಳವಡಿಕೆ ಮಾಡಿದ್ದಾರೆ. ಇದರಿಂದ ಜನರು ಈಗ ಆಕ್ರೋಶವನ್ನ ಕೂಡ ಹೊರ ಹಾಕ್ತಾ ಇದ್ದಾರೆ. ಇನ್ನಾದ್ರೂ ಕೂಡ ಎಚ್ಚೆತ್ತು ಸಮಸ್ಯೆ ಬಗೆಹರಿಸಿ ಎಂದು ಈಗ ಗ್ರಾಮಸ್ಥರು ಆಗ್ರಹವನ್ನ ಕೂಡ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ಐಮಾಸ್ಟ್ ಬಲ್ಬ್ ಶೋ ಪೀಸ್ ಆಗೋಗಿದೆ ಗ್ರಾಮದಲ್ಲಿ. ನೀವು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಅಳವಡಿಸಿರುವಂತಹ ಐಮಾಸ್ಟ್ ಬಲ್ಬ್ ಏನಿದೆ ಇದು ಒಂದ್ ರೀತಿಯಲ್ಲಿ ಶೋ ಪೀಸ್ ಆಗಿದೆ. ಹೆಸರಿಗಷ್ಟೇ ಒಂದು ಹಾಕಿದೀವಿ ಬಲ್ಬ್ ಅನ್ನೋ ರೀತಿ ಇದೆ ಈ ಖಾನಾಪುರ ತಾಲೂಕಿನ ಬಿಡಿ ಗ್ರಾಮದಲ್ಲಿ. ತಿಂಗಳಿಂದ ಕೂಡ ಕೆಟ್ಟ ನಿಂತ್ರು ಏನು ಬಿಡಿ ಗ್ರಾಮ ಪಂಚಾಯತ್ ಅಧಿಕಾರಿಗಳು ಮಾತ್ರ ಗಮನವನ್ನ ಕೊಡ್ತಾ ಇಲ್ಲ. ಇನ್ನು ಈ ಕಡೆ ಕ್ಯಾರೆ ಅಂತ ಇಲ್ಲ. ಎರಡು ಮೂರು ಜಿಲ್ಲೆಗಳಿಗೆ ಸಂಪರ್ಕ ಕಲ್ಪಿಸುವ ಕೇಂದ್ರ ಬಿಂದುವಿನಲ್ಲಿದೆ ಬಲ್ಬ್. ಇಷ್ಟಾದ್ರೂ ಕೂಡ ಯಾರು ಕೂಡ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದ್ರು ಕೂಡ ನೋ ಯೂಸ್ ಅನ್ನುವಂತಾಗಿದೆ. ಇನ್ನು ಕ್ರಮ ಕೈಗೊಳ್ಳದೆ ನಿರ್ಲಕ್ಷ್ಯ ತೋರುತ್ತಿರುವಂತಹ ಅಧಿಕಾರಿಗಳು ಈಗ ಅಧಿಕಾರಿಗಳ ಮೇಲೆ ಗ್ರಾಮಸ್ಥರು ಆಕ್ರೋಶವನ್ನ ಕೂಡ ಹೊರ ಹಾಕ್ತಾ ಇದ್ದಾರೆ. ಈ ರೀತಿಯಾಗಿ ಕಳಪೆ ಗುಣಮಟ್ಟದ ಬಲ್ಬ್ ಗಳನ್ನ ಅಳವಡಿಸಿದ್ದಾರೆ. ನೀವು ಈ ರೀತಿಯಾಗಿ ಕಳಪೆ ಮಟ್ಟದ ಬಲ್ಬ್ ಗಳನ್ನ ಹಾಕಿದ್ರೆ ಯಾವ ರೀತಿಯಾಗಿ ಪರಿಸ್ಥಿತಿ ಉಂಟಾಗುತ್ತೆ? ಎರಡು ಮೂರು ಜಿಲ್ಲೆಗಳಲ್ಲಿ ಏನು ಒಂದು ಸಂಬಂಧ ಕಲ್ಪಿಸುವಂತ ಒಂದು ಕೇಂದ್ರ ಬಿಂದುವಿನಲ್ಲಿ ಬಲ್ಬ್ ಇದೆ ಅಂತ ಹೇಳಿದ್ರೆ ಹೆಸರಿಗಷ್ಟೇ ಈ ರೀತಿಯಾಗಿ ದೃಶ್ಯದಲ್ಲಿ ನೋಡ್ತಾ ಇರ್ಬೋದು, ಅದೇ ಐಮಾಸ್ಟ್ ಬಲ್ಬ್ ಅದು. ಆ ಈ ರೀತಿಯಾಗಿ ಇನ್ನ ಈಗ ಕೆಲವು ತಿಂಗಳ ಹಿಂದೆ ಅಷ್ಟೇ ಈ ರೀತಿಯಾಗಿ ಐಮಾಸ್ಟ್ ಬಲ್ಬ್ ಅನ್ನ ಹಾಕಿದ್ದಾರೆ. ಯಾಕೆ ಹಾಕ್ತಾರೆ? ಜನರಿಗೆ ಉಪಯೋಗ ಆಗ್ಲಿ, ರಾತ್ರಿ ವೇಳೆ ಜನರಿಗೆ ಯಾವುದೇ ಒಂದು ತೊಂದರೆ ಆಗ್ಬಾರ್ದು, ಅಥವಾ ಅಲ್ಲಿ ಯಾವ ರೀತಿಯಾಗಿ ಅಹಿತಕರ ಘಟನೆ ನಡಿಬಾರ್ದು ಇದರಿಂದ ಅಂತ. ಆದ್ರೆ ಅದೇ ಒಂದು ಏನು ಐಮಾಸ್ಟ್ ಬಲ್ಬ್ ಇದೆ ಅದ್ರಲ್ಲೇ ಕೂಡ ಕಳಪೆಯನ್ನ ಮಾಡಿದ್ದಾರೆ. ಹಾಗೆ ತಿಂಗಳುಗಳು ಕಳೆದ ಅಷ್ಟೇನೆ ಈಗ ಲೈಟೇ ಆನ್ ಆಗ್ತಾ ಇಲ್ಲ. ಬಟ್ ಇಷ್ಟೆಲ್ಲ ಆಗ್ತಾ ಇದ್ರು ಕೂಡ ಏನು ನಮ್ದು ಬಿಡಿ ಗ್ರಾಮ ಪಂಚಾಯತಿ ಅಧಿಕಾರಿಗಳಿದ್ದಾರೆ, ಇವ್ರು ಕೂಡ ಕ್ಯಾರೆ ಅಂತಾರೆ, ಇದ್ರ ಬಗ್ಗೆ ಗಮನವನ್ನ ಕೊಡಿ, ಈ ರೀತಿ ಆಗಿದೆ ಅಂತ ಈಗ ಗ್ರಾಮಸ್ಥರು ದೂರನ್ನ ಕೂಡ ಕೊಡ್ತಾ ಇದ್ದಾರೆ. ದೂರನ್ನ ಕೊಟ್ರು ಕೂಡ ನೋ ಯೂಸ್ ಎನ್ನುವಂತ ಪರಿಸ್ಥಿತಿ ಉಂಟಾಗಿದೆ ಅಲ್ಲಿ.
ಇನ್ನು ಈ ರೀತಿಯಾಗಿ ಸುಮಾರು ದಿನಗಳಿಂದ ಈ ರೀತಿಯಾಗಿ ಕೆಟ್ಟು ನಿಂತ ಐಮಾಸ್ಟ್ ಬಲ್ಬ್ ಏನಿದೆ ಈ ರೀತಿ ಆಗ್ತಾ ಇದ್ರು ಕೂಡ ಯಾವುದೇ ಅಧಿಕಾರಿಗಳು ಅಲ್ಲಿ ಬರ್ತಾ ಇಲ್ಲ ಮತ್ತು ಕ್ಯಾರೆ ಕೂಡ ಅಂತ ಇಲ್ಲ.
ಭಾಳ ಫ್ರೀ ಇರೋ. ಹೌದಾ?
ಒಂದಿಟ್ಟು ಹತ್ತಿರ ಚಲೋ ಐತಿ.
ಭಾಳ ಫ್ರೀ ಇರೋ. ಹೌದಾ?
ಎಸ್, ಏನು ಖಾನಾಪುರ ತಾಲೂಕಿನ ಬೀಡಿ ಗ್ರಾಮ ಇದೆ. ಇಲ್ಲಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಐಮಾಸ್ಟ್ ಬಲ್ಬ್ ಅನ್ನ ನಿರ್ಮಾಣ ಮಾಡಿದ್ದಾರೆ, ಅಲ್ಲಿ ಹಾಕಿದ್ದಾರೆ. ಆದ್ರೆ ಆ ಐಮಾಸ್ಟ್ ಬಲ್ಬ್ ಏನಿದೆ ಅದು ಹಾಕಿ ತಿಂಗಳ ನಂತರವೇ ಈಗ ಆನ್ ಆಗ್ತಾ ಇಲ್ಲ ಮತ್ತು ಅಲ್ಲಿ ಕೆಲಸ ಕೂಡ ಅದು ಮಾಡ್ತಾ ಇಲ್ಲ. ಇಷ್ಟೆಲ್ಲ ಆಗ್ತಾ ಇದ್ರು ಕೂಡ ಇದ್ರ ಬಗ್ಗೆ ಗ್ರಾಮಸ್ಥರು ದೂರನ್ನ ಕೂಡ ಕೊಟ್ಟಿದ್ದಾರೆ. ಅಲ್ಲಿ ಏನು ಸಂಬಂಧಪಟ್ಟ ಅಧಿಕಾರಿಗಳು ಕೂಡ ದೂರನ್ನ ಕೊಟ್ಟಿದ್ದಾರೆ. ಆದ್ರೂ ಕೂಡ ಏನು ಬೀಡಿ ಗ್ರಾಮ ಪಂಚಾಯತಿ ಕೂಡ ಏನು ಈ ಬೀಡಿ ಗ್ರಾಮ ಪಂಚಾಯತಿ ಅಧಿಕಾರಿಗಳಿದ್ದಾರೆ, ಇವರು ನೋ ಯೂಸ್ ಅಥವಾ ನಮಗ್ ಗೊತ್ತೇ ಇಲ್ಲ ವಿಷಯ ಅನ್ನೋ ರೀತಿಯಾಗಿದ್ದಾರೆ. ಈ ರೀತಿ ಆದ್ರೆ ಅಲ್ಲಿನ ಜನ ಪರಿಸ್ಥಿತಿ ಏನಾಗ್ಬೇಕು, ಎಷ್ಟು ಕಳ್ಳತನಗಳಾಗತ್ತೆ ಈ ರೀತಿ ಆದ್ರೆ. ಅಲ್ಲಿ ಒಂದು ರಾತ್ರಿ ವೇಳೆ ಲೈಟ್ ಇಲ್ಲ ಅಥವಾ ಜನರಿಗೆ ಅಷ್ಟು ಹಿಂಸೆ ಆಗ್ತಾ ಇದೆ ಅಂತ ಹೇಳಿದ್ರೆ ಯಾವ ರೀತಿಯಾಗಿ ಕಳ್ಳತನ ಆಗುತ್ತೆ, ಅಥವಾ ಯಾವುದೇ ಅಪಘಾತಗಳಾದ್ರೆ ಯಾರು ಹೊಣೆ ಭರಿಸ್ತಾರೆ? ಆ ಇವ್ರು ಬರ್ತಾರ ಅಧಿಕಾರಿಗಳು ಅಲ್ಲಿ ಹೊಣೆಯನ್ನ ಭರಿಸೋದಿಕ್ಕೆ? ಈ ರೀತಿ ಆಗ್ತಾ ಇದೆ. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ನೀವು ಈ ರೀತಿಯಾಗಿ ಐಮಾಸ್ಟ್ ಬಲ್ಪ್ ಅನ್ನ ಹಾಕ್ತೀರಾ, ಅದ್ರಲ್ಲೂ ಕೂಡ ಕಳಪೆಯನ್ನ ಮಾಡ್ತಾರೆ, ಅದ್ರಲ್ಲೂ ಕೂಡ ಈ ರೀತಿಯಾಗಿ ಮಾಡ್ತಾರೆ ಕಳಪೆಯನ್ನ ಅಂತ ಹೇಳಿದ್ರೆ ಯಾವ ಒಂದು ಪರಿಸ್ಥಿತಿಯಲ್ಲಿ ಇದ್ದೀವಿ, ಅಲ್ಲಿನ ಗ್ರಾಮಸ್ಥರ ಪರಿಸ್ಥಿತಿ ಏನಾಗ್ಬೇಕು? ಈ ರೀತಿಯಾಗಿ ಎಲ್ಲಾ ಸಂಬಂಧಪಟ್ಟ ಅಧಿಕಾರಿಗಳು ಕೂಡ ಕ್ಯಾರೆ ಅಂತ ಇಲ್ಲ ಮತ್ತು ಈ ಕಡೆ ಬಂದು ನೋಡ್ತಾರೆ, ಯಾವುದೇ ಕ್ರಮವನ್ನ ಕೈಗೊಳ್ತಿಲ್ಲ ಅಂತ ಈಗ ಗ್ರಾಮಸ್ಥರು ಆಕ್ರೋಶವನ್ನ ಕೂಡ ಹೊರ ಹಾಕ್ತಾ ಇದ್ದಾರೆ. ಇಷ್ಟೆಲ್ಲ ಆದ್ರೂ ಕೂಡ ಏನು ಅದು ಒಂದು ಐಮಾಸ್ಟ್ ಬಲ್ಬ್ ಇದೆ, ಇದು ಎರಡರಿಂದ ಮೂರು ಜಿಲ್ಲೆಗಳಿಗೆ ಸಂಪರ್ಕವನ್ನ ಕೂಡ ಕಲ್ಪಿಸುತ್ತೆ. ಒಂದು ಏನು ಮುಖ್ಯ ಸರ್ಕಲ್ ಇರುತ್ತೆ, ಆ ಸರ್ಕಲ್ ನಲ್ಲಿ ಈ ರೀತಿಯಾಗಿ ಐಮಾಸ್ಟ್ ಬಲ್ಪ್ ಅನ್ನ ಮಾಡ್ಲಾಗಿದೆ. ಆದ್ರೂ ಕೂಡ ಅದು ಏನೋ ಒಂದು ಹೆಸರಿಗೆ ಶೋಫೀಸ್, ನಾವು ಕೂಡ ಇದು ನಿರ್ಮಾಣ ಮಾಡಿದ್ದೀವಿ, ನಾವು ಈ ರೀತಿಯಾಗಿ ಜನರಿಗೆ ಎಲ್ಲೋ ಒಂದು ಕಡೆ ಸಹಾಯ ಮಾಡ್ತಿದೀವಿ ಅನ್ನೋ ರೀತಿಯಲ್ಲಿ ಐಮಾಸ್ಟ್ ಬಲ್ಪ್ ಅನ್ನ ಹಾಕಿದ್ದಾರೆ. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಅದ್ರಲ್ಲೂ ಕಳಪೆಯನ್ನ ಮಾಡಿದ್ದಾರೆ. ಅದು ಕೂಡ ತಿಂಗಳು ಕಳಿತಾ ಕಳಿತಾ ಕೆಲಸ ಕೂಡ ಮಾಡ್ತಾ ಇಲ್ಲ, ಅದು ಆನೇ ಆಗ್ತಾ ಇಲ್ಲ. ಇಷ್ಟೆಲ್ಲ ಅಧಿಕಾರಿಗಳು ನೋಡ್ತಾ ಇರ್ತಾರೆ ಅವರು ಕೂಡ, ಆದ್ರೂ ಕೂಡ ನಮ್ಗೆ ಏನು ಗೊತ್ತೇ ಇಲ್ಲ ಅನ್ನೋ ರೀತಿಯಲ್ಲಿ ಕಣ್ಮುಚ್ಚಿ ಕುಳ್ಕೊಂಡಿದ್ದಾರೆ. ಈಗ ಈ ಅಧಿಕಾರಿಗಳ ವಿರುದ್ಧ ಗ್ರಾಮಸ್ಥರು ಆಕ್ರೋಶವನ್ನ ಕೂಡ ಹೊರಹಾಕ್ತಾ ಇದ್ದಾರೆ. ಇನ್ನಾದ್ರೂ ಕೂಡ ಇನ್ನಾದ್ರೂ ಅಂದ್ರೆ ವಿಷಯ ಈ ರೀತಿಯಾಗಿ ಸುದ್ದಿ ಆದ್ಮೇಲೋ ಅಥವಾ ಜನರು ಈ ರೀತಿಯಾಗಿ ದೂರನ್ನ ಕೊಟ್ಟ ಮೇಲೆ ಇನ್ನಾದ್ರೂ ಕೂಡ ಎಚ್ಚೆತ್ಕೊಂಡು ಅಧಿಕಾರಿಗಳು ಕೂಡಲೇ ಈ ಸಮಸ್ಯೆನ ಬಗೆಹರಿಸ್ಬೇಕು. ಈ ರೀತಿಯಾಗಿ ನಾವು ಕೇಳ್ಕೊತಾ ಇದೀವಿ, ಇನ್ನು ಗ್ರಾಮಸ್ಥರು ಕೂಡ ಇದೇ ರೀತಿಯಾಗಿ ಕೇಳ್ಕೊತಾ ಇದ್ದಾರೆ.
ಭಾಳ ಫ್ರೀ ಇರೋ. ಹೌದಾ?
ಒಂದಿಟ್ಟು ಹತ್ತಿರ ಚಲೋ ಐತಿ.
ಕೂಡಲೇ ಸಚಿವ ಬಿ ನಾಗೇಂದ್ರ ಅವರನ್ನ ಸಚಿವ ಸ್ಥಾನದಿಂದ ವಜಾ ಮಾಡಬೇಕು ಎಂದು ಬೆಂಗಳೂರಿನಲ್ಲಿ ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪಿ ರಾಜೀವ್ ಹೇಳಿದ್ದಾರೆ. ಇನ್ನು ಶಿವಮೊಗ್ಗದಲ್ಲಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧೀಕ್ಷಕ ಚಂದ್ರಶೇಖರ ಆತ್ಮಹತ್ಯೆ ಪ್ರಕರಣಕ್ಕೆ ಪ್ರತಿಕ್ರಿಯೆ ನೀಡಿದ ಅವರು, ಡೆತ್ ನೋಟ್ನಲ್ಲಿ ನಿಗಮದ ಎಂಡಿ ಹೆಸರು ಹಾಗೂ ಇಲಾಖೆಯ ಸಚಿವರ ಮೌಖಿಕ ಆದೇಶ ಎಂದು ಉಲ್ಲೇಖ ಹಿನ್ನೆಲೆ ಈ ಹಿಂದೆ ಕೆಎಸ್ ಈಶ್ವರಪ್ಪ ಸಚಿವರಾಗಿದ್ದಾಗ ರಾಜೀನಾಮೆಗೆ ಗಂಟಲು ಹರಿದಂತೆ ಕಿರುಚಿದ್ದ ಸಿದ್ದರಾಮಯ್ಯ ಗಂಟಲು ಈಗ ಎಲ್ಲಿ ಹೋಗಿದೆ? ಕೂಡಲೇ ಸಚಿವ ಬಿ ನಾಗೇಂದ್ರ ಅವರನ್ನ ಸಚಿವ ಸ್ಥಾನದಿಂದ ವಜಾ ಮಾಡಬೇಕು, ಎಫ್ಐಆರ್ ನಲ್ಲಿ ಸಚಿವರ ಹೆಸರು ಸೇರಿಸಬೇಕು, ಇನ್ನು ಮೃತರ ಕುಟುಂಬಕ್ಕೆ ಸೂಕ್ತ ರಕ್ಷಣೆ ಕೊಡಬೇಕು, ಮೃತರ ಕುಟುಂಬದ ಮುಂದೆ ಇಡೀ ಸಚಿವ ಸಂಪುಟದ ಕ್ಷಮೆ ಯಾಚಿಸಬೇಕು ಎಂದು ಆಗ್ರಹವನ್ನ ಕೂಡ ಮಾಡಿದ್ದಾರೆ. ಎಸ್, ಬನ್ನಿ ಈ ಬಗ್ಗೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪಿ ರಾಜೀವ್ ಏನ್ ಮಾತನಾಡಿದ್ದಾರೆ ನೋಡ್ಕೊಂಡ್ ಬರೋಣ.
ಸರ್ಕಾರ ಭ್ರಷ್ಟಾಚಾರದಲ್ಲಿ ಸಂಪೂರ್ಣವಾಗಿ ಮುಳುಗಿ ರಾಜ್ಯವನ್ನ ಮತ್ತೆ ರಾಜ್ಯದ ಜನತೆಯನ್ನ ಬಲಿ ಪಡೀತಾ ಇದೆ. ಕರ್ನಾಟಕ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಅಧಿಕಾರಿಯಾಗಿದ್ದಂತಹ ಚಂದ್ರಶೇಖರ್ ಅವರು ಈ ಸರ್ಕಾರದ ಭ್ರಷ್ಟಾಚಾರದ ಬಲಿಪಶುವಾಗಿ ನೇಣಿಗೆ ಶರಣಾಗಿ ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾರೆ. ತಮ್ಮ ಡೆತ್ ನೋಟ್ನಲ್ಲಿ ನಿಗಮದ M D J G Padmanabh ಮತ್ತೆ ನಿಗಮದಲ್ಲಿ ಇರುವಂತಹ ಇನ್ನೊಬ್ಬ ಅಧಿಕಾರಿ ದುರ್ಗಣ್ಣವರ್ ಈ ಇಲಾಖೆಯ ಸಚಿವರ ಮೌಖಿಕ ಆದೇಶದ ಪ್ರಕಾರ ಇಷ್ಟೆಲ್ಲ ಮಾಡಬೇಕಾಗಿದೆ ಅನ್ನುವಂತಹ ಬೆದರಿಕೆಯನ್ನ ಒಡ್ಡಿ ಹಣವನ್ನ ಅಕ್ರಮವಾಗಿ ವರ್ಗಾವಣೆ ಮಾಡಿಕೊಂಡಿದ್ದಾರೆ. ಪರಿಶಿಷ್ಟ ಪಂಗಡದ ಬಡವರಿಗೆ ಸೇರಬೇಕಾಗಿದ್ದಂತಹ ಒಂದು ನೂರ ಎಂಬತ್ತೇಳು ಕೋಟಿ ರೂಪಾಯಿಗಳನ್ನ ಮಾನ್ಯ ಸಚಿವರು ಮತ್ತೆ ಆ ನಿಗಮದ ಎಂ ಡಿ ಮತ್ತು ಅಧಿಕಾರಿಗಳು ಸೇರಿ ಫೇಕ್ ಅಕೌಂಟ್ಗಳನ್ನ ಕ್ರಿಯೇಟ್ ಮಾಡಿ ಅದಕ್ಕೆ ಟ್ರಾನ್ಸ್ಫರ್ ಮಾಡಿಕೊಂಡಿದ್ದಾರೆ. ಎಷ್ಟು? ಒಂದು ನೂರ ಎಂಬತ್ತೇಳು ಕೋಟಿ. ಭ್ರಷ್ಟಾಚಾರಕ್ಕೆ ಇದಕ್ಕಿಂತ ದೊಡ್ಡ ಕನ್ನಡಿ ಇನ್ಯಾವುದು ಬೇಕಾಗಿದೆ? ಅಲ್ಲಿ ಮೃತನಾದಂತಹ ವ್ಯಕ್ತಿಯ ಕೈಬರಹ ಇರಲಿಲ್ಲ. ಇಲ್ಲಿ ನೇಣಿಗೆ ಶರಣಾಗಿರುವಂತಹ ಚಂದ್ರಶೇಖರ್ ತನ್ನ ಹಸ್ತಾಕ್ಷರದಲ್ಲಿ ಇಲಾಖೆಯ ಸಚಿವರು ಅಂತ ಹೇಳಿ ಉಲ್ಲೇಖವನ್ನ ಮಾಡಿದ್ದಾರೆ. ಸಿದ್ದರಾಮಯ್ಯನವರು ಏನ್ ಹೇಳ್ತೀರಿ ಇದಕ್ಕೆ? ಇಷ್ಟರ ಒಳಗಾಗಿ ಈ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ಪರಿಶಿಷ್ಟ ವರ್ಗಗಳ ಖಾತೆಯ ಸಚಿವರಾಗಿರುವಂತಹ ಬಿ ನಾಗೇಂದ್ರ ಅವರನ್ನ ಸಂಪುಟದಿಂದ ವಜಾ ಮಾಡಬೇಕಾಗಿತ್ತು. ಅವತ್ತು ಕೇವಲ ಒಂಬತ್ತು ಕೋಟಿ ರೂಪಾಯಿಯ ಆರೋಪವನ್ನು ಮಾಡಿದ್ದಕ್ಕೆ ಈಶ್ವರಪ್ಪನವರ ರಾಜೀನಾಮೆಗೆ ಅಷ್ಟು ದೊಡ್ಡದಾಗಿ ಗಂಟಲು ಕಿರುಚಿಕೊಂಡಂತಹ ಸಿದ್ದರಾಮಯ್ಯನವರ ಗಂಟಲು ಈಗೆಲ್ಲ ಹೋಗಿದೆ. ಹಾಗಾಗಿ ತಕ್ಷಣಕ್ಕೆ ಬಿ ನಾಗೇಂದ್ರ ಅವರ ವಜಾವನ್ನ ಮಾಡಬೇಕು. ಆನಂತರ ಎಫ್ I ಆರ್ನಲ್ಲಿ ಏನು ಆತ್ಮಹತ್ಯೆಗೆ ದುಷ್ಪ್ರೇರಣೆ three not six three not six ಅಡಿಯಲ್ಲಿ ಎಫ್ I ಆರ್ನಲ್ಲಿ ಸಚಿವರ ಹೆಸರು ಕೂಡ ಬರ.
ಆನಗೋಡು ಕೃಷಿ ಇಲಾಖೆ ಕಚೇರಿಗೆ ದಾವಣಗೆರೆ ಮಾಯಕೊಂಡ ಶಾಸಕ ಬಸವಂತಪ್ಪ ಭೇಟಿ ನೀಡಿ ರೈತರಿಗೆ ಬಿತ್ತನೆ ಬೀಜ ಕೊರತೆಯಾಗದಂತೆ ನೋಡಿಕೊಳ್ಳಿ ಎಂದು ಕೃಷಿ ಅಧಿಕಾರಿಗಳಿಗೆ ತಾಕೀತು ಮಾಡಿದ್ದಾರೆ. ಉತ್ತಮ ಕಂಪನಿ ಬಿತ್ತನೆ ಬೀಜ ವಿತರಣೆ ಮಾಡಬೇಕು, ಇನ್ನು ರೈತರಿಗೆ ಅಧಿಕಾರಿಗಳು ಸಹಕಾರವನ್ನ ನೀಡಬೇಕು. ಬಿತ್ತನೆ ಬೀಜ ಗೊಬ್ಬರ ಸರಿಯಾಗಿ ವಿತರಣೆ ಮಾಡಿ ಕಳಪೆ ಮಟ್ಟದ ಬಿತ್ತನೆ ಬೀಜ ಗೊಬ್ಬರದ ವಿತರಣೆ ಮಾಡಿದ್ರೆ ಕ್ರಮ ಕೈಗೊಳ್ಳಬೇಕಾಗುತ್ತದೆ ಎಂದು ಖಡಕ್ ಎಚ್ಚರಿಕೆಯನ್ನ ಕೂಡ ನೀಡಿದ್ದಾರೆ.
ಹ್ಞೂ ಹೇಗೆ ಕೊಡ್ತಾನೆ ನಿಮ್ದು
ಇನ್ನೂ ಒಂದಿಲ್ಲ ನೋಡ್ಲದ್ ಗಲಾಟೆಗೆ ಯಾರು.
ಎಲ್ಲ ಈಗ ಇವರಪ್ಪ ನೀವು ಅವರ ನಿಮ್ಮಲ್ಲಿ ಬರ್ತಾರೆ, ನೀವು ಅವ್ರ ಹೋಗ್ತೀರ.
ಸರ್, ನಾವೇ ಅವ್ರ ಹತ್ರ ಹೋಗಿ ಕಲೆಕ್ಟ್ ಮಾಡ್ಕೊಂಡು ಇಲ್ಲಿ ಬಂದು
ಈಗ ಇವ್ರ ಪಟ್ಟಿ ಮಾಡಿದ್ರೆ ಏನಮ್ಮ ಇವು?
ಹಲೋ.
ನಾವೇ ಸರ್ ತಗೊಂಡು
ಅಲ್ಲ, ಪಟ್ಟಿ ಮಾಡಿದ್ರೆ ಏನ ಏನನ್ನ ಕೇಳಿದಾರ?
ತೊಗರಿ ಬೀಜ ಕೊಡ್ತೀವಿ.
ತೊಗರಿ ಬೀಜ ಅದ ಇದ್ರ ಮೆಕ್ಕೆಜೋಳ ಜೊತೆಗೆ ಹಾಕಕ್ಕ.
ಮೆಕ್ಕೆಜೋಳ ಅಡಿಕೆ ಅಡಿಕೆ ಒಳಗೆ ಅಡಿಕೆ ಒಳಗೆ ಹಾಕ್ತಾರೆ.
ಅಡಿಕೆ ಅಡಿಕೆ.
ನಿಮಗೆ ಎಷ್ಟು, ಇವ್ರಿಗೆ ಸಹಾಯದ ಎಷ್ಟು?
ಮೂರ್ ಸಾವಿರದ ಏಳ್ನೂರ ಐವತ್ತು.
ಮೂರು ಸಾವಿರ ಸರ್, ಮೂರ್ ಸಾವಿರ ಸರ್. ನಾವು ಓಡಾಡ್ದ ಕೇಳಿ ಏಳ್ನೂರ ಐವತ್ತು ಎಕ್ಸ್ಟ್ರಾ.
ಅಡುಗ ಆಡ ಪೋಸ್ಟ್ ಆಫೀಸ್
ಮೂರು ಸಾವಿರದ ಏಳುನೂರ ಐವತ್ತು.
ಇದೇನು ಏಜೆನ್ಸಿನ ಹೆಂಗೆ?
ಅವ್ರಿಗೆ ಜಿಲ್ಲಾ ಪಂಚಾಯತ್
ಸರ್ಕಾರದಿಂದಾನೇ ನಮಗೆ ಆಯ್ಕೆ ಮಾಡ್ಕೊಂಡು ತಗೊಂಡಿರೋದು.
ಜಿಲ್ಲಾ ಪಂಚಾಯತ್ ಪೇಮೆಂಟ್
ಪೇಮೆಂಟ್ ಹೆಂಗೆ ಕೊಡ್ತಾರ?
ಪೇಮೆಂಟ್ ಮೂರ್ ಸಾವಿರ ಸರ್. ಗೌರವಧನ ಅಂತ ಹೇಳಿ ಮೂರ್ ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಕೊಡ್ತಾರೆ ಸರ್. ಗೌರವಧನ ಅಂತ ಸರ್.
ಅದೇ ಗೊಬ್ಬರನ ಅಲ್ಲ, ಅದು ಬೀಜ.
ಜಿಂಕ್. ಹೋದ ವರ್ಷ ಮಳೆ ಕಡಿಮೆ ಆಯ್ತು, ನಮ್ಮಲ್ಲಿ ಸೇಲ್ ಆಗಿಲ್ಲ ಈ ವರ್ಷ.
ಹೌದಾ? ಎಷ್ಟದ ಸ್ಟಾಕ್ ಬೀಜ?
ರುದ್ರೇಶ್.
ನೀನನ್ನ ಏನ್ ಇಟ್ಕೊಂಡಲ್ಲ, ಮತ್ತೆ ಏನ್ ಮಾಡ್ತೀನಿ?
ಇಲ್ಲ ಸರ್, ಅದು ಬೇರೆ ಬೇರೆ ಬಂದದ್ದು ಸರ್. ಬೇರೆ ಬೇರೆ ಕಂ- ಬೇರೆ ಬೇರೆ ಕಂಪ್ನಿ ಬಂದದ್ದು, ಕಂಪ್ನಿ ವೈಸ್ ಬಂದದ್ದು.
ಹಾ, ಈಗ ನಾಳೆ ರೈತರು ಬಿತ್ತನೆ ಮಾಡತ್ತಾರ ಟೈಮ್ ಆಮೇಲೆ ಒಬ್ಬ ಒದ್ದಾಡ್ತೀಯ.
ಇಲ್ಲ ಸರ್, ಕಂಪ್ನಿ ವೈಸ್ ಎಲ್ಲ ಇರುತ್ತೆ ಸರ್.
ಎಲ್ಲಿ
ಇದು ಇನ್ನೂರ ಎಂ ಇದು ವರದಾ ಆಗ್ರೋ ಸರ್, ಇನ್ನೂರ ಎಂಬತ್ತು K G T zero B zero seven ಕಳಿಸಿ ಸರ್. ಇದು ತ್ರೀ ಫೋರ್ ತ್ರೀ ಸಿಕ್ಸ್ ಇನ್ನೂರ ಎಂಬತ್ತು ಕೆ ಜಿ.
ಎಷ್ಟ ಯಾವ ಕಂಪ್ನಿ ಬಂದತಿ ಮೆಕ್ಕೆಜೋಳ?
ಅದೇ ವರದಾ ಬಂದದ್ದು ಸರ್, ಮತ್ತು ಗಂಗಾ ಕಾವೇರಿ ಬಂದದ್ದು ಸರ್, ಮತ್ತು C
ವರದ
ಮತ್ತೆ C T seeds ಬಂದಿದೆ, ಮತ್ತೆ ರಾಜ್ಕುಮಾರ್.
C B C B ಬಂದದ್ದು ಸರ್, ಗಂಗಾ ಕಾವೇರಿ.
ಗಂಗಾ ಗಂಗಾ ಕಲೆ ಆಯ್ತು.
ಇದು ಸಿ ಟಿ ಗಂಗಾ ಕಾವೇರಿ ಸರ್. ಮತ್ತು ಈಗ ತೊಗರಿ ತೊಗರಿ ಸರ್.
ಇದೆ ಸಾಯಿ ಶ್ರೀ ಸಾಯಿ.
ಇದು ರಾಜ್ಕುಮಾರ ಬಂತು ಸರ್, ಸ್ಟಾಕಲ್ಲಿ
ಈಗ ಸ್ಟಾಕ್ ಎಲ್ಲ ಐತಿ ಇದು? ನಡಿ ನೋಡ.
ಗೋಡಂಬ.
ರೈತರು ನಾಳೆ ಬಿತ್ತನೆ ಐತೆ.
ಈಗ ಬ್ರೇಕ್ ಬ್ರೇಕ್ ನಂತರ ಸುದ್ದಿ ಮತ್ತೆ ಮುಂದುವರಿಯುತ್ತೆ.
ಪರ್ಲ್ ದೂರಶಿಕ್ಷಣ ಕೇಂದ್ರ, Pearl Correspondence Institution, Bharat School of Institution ವತಿಯಿಂದ ದ್ವಿತೀಯ ಪಿಯುಸಿಯ ನೇರ ಪರೀಕ್ಷೆಯ ಸೌಲಭ್ಯ. ನೀವು ಹತ್ತನೇ ತರಗತಿಯ ನಂತರ ಶಿಕ್ಷಣದಿಂದ ವಂಚಿತರಾಗಿದ್ದೀರಾ? ಪ್ರಥಮ ಪಿಯುಸಿಯ ನಂತರ ಶಿಕ್ಷಣ ಮುಂದುವರೆಸಲು ಆಗಲಿಲ್ವಾ? ದ್ವಿತೀಯ ಪಿಯುಸಿ ಫೇಲ್ ಆಗಿದ್ದೀರಾ? ಡ್ರಾಪ್ಔಟ್ ಆಗಿದ್ದೀರಾ? ಚಿಂತಿಸಬೇಡಿ, ಇದೀಗ ಸುವರ್ಣ ಅವಕಾಶ. Bharat Institution of Schooling Education Karnataka ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. Approved and recognised by Government of Karnataka. ದ್ವಿತೀಯ ಪಿಯುಸಿಯ ನೇರ ಸೌಲಭ್ಯ ನಮ್ಮಲ್ಲಿ ಲಭ್ಯವಿರುತ್ತದೆ. ಸೌಲಭ್ಯಗಳು: ಎಲ್ಲ ಸರ್ಕಾರಿ ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು. ಯಾವುದೇ ಖಾಸಗಿ, ಅನುದಾನಿತ, ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮುಂದುವರೆಸಬಹುದು. ಅಂದರೆ ಯಾವುದೇ ಡಿಗ್ರಿ ಕಾಲೇಜುಗಳಲ್ಲಿ ಅಡ್ಮಿಷನ್ ಪಡೆಯಬಹುದು. ನಿಮ್ಮ ಪ್ರಮೋಷನ್ ಹುದ್ದೆಗಳಿಗೆ ಸಹಕಾರಿಯಾಗುತ್ತದೆ. ಎಲ್ಲ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗದ ಅವಕಾಶ ಪಡೆಯಬಹುದು. ವಿಶೇಷ ಸೂಚನೆ: ನಮ್ಮಲ್ಲಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಉದ್ಯೋಗದ ಅವಕಾಶಗಳನ್ನು ಪಡೆದಿರುತ್ತಾರೆ. ಹತ್ತನೇ ತರಗತಿ ನೇರ ಪರೀಕ್ಷೆ, ದ್ವಿತೀಯ ಪಿಯುಸಿ ನೇರ ಪರೀಕ್ಷೆ, BCom, B A, B B A, B S C, B C A, M Com, M B A.
M A, M S C ಕೋರ್ಸ್ಗಳ ಅಡ್ಮಿಷನ್ ಓಪನ್ ಆಗಿದೆ. ಕೋರ್ಸ್ಗಳ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಡ್ಮಿಷನ್ ಓಪನ್ ಆಗಿದೆ. ನೋಂದಾವಣಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂದು ಆರು ನಾಲ್ಕು ಒಂದು ಐದು ಒಂಬತ್ತು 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 ಒಂದು.
ಬ್ರೇಕ್ನ ನಂತರ ಮತ್ತೆ ಸ್ವಾಗತ. ಗದಗದ ಶಿರಹಟ್ಟಿ ತಾಲೂಕಿನ ಮಾಗಡಿ ಗ್ರಾಮದ ರವಿ ಬಳಿಗಾರ ಎಂಬುವರು ಕುಡಿದ ಮತ್ತಿನಲ್ಲಿ ಆರು ಜನರಿಗೆ ಡಿಕ್ಕಿ ಹೊಡೆದು ಗಂಭೀರವಾಗಿ ಗಾಯಗೊಳಿಸಿದ್ದಾನೆ. ಇನ್ನು ಕೃಷಿ ಆಫೀಸ್ ಮಾರ್ಗದಲ್ಲಿ ಬರುವ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿ ಕಚೇರಿ ಮುಂಭಾಗದಲ್ಲಿ ಸಾರ್ವಜನಿಕರಿಗೆ ಬೈಕ್ನಿಂದ ಗುದ್ದಿಕೊಂಡು ಹೋಗಿದ್ದಾನೆ. ಅಲ್ಲದೆ ಚಿಕಿತ್ಸೆಗಾಗಿ ಗಾಯಾಳುಗಳನ್ನ ಆಸ್ಪತ್ರೆಗೆ ಸೇರಿಸಿದ್ದಾನೆ. ಗಾಯಾಳುಗಳಲ್ಲಿ ಕೆಲವರು ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದ್ರೆ ಮತ್ತೆ ಕೆಲವರು ಶಿರಹಟ್ಟಿ ತಾಲೂಕು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೂಡ ಪಡೆಯುತ್ತಿದ್ದಾರೆ. ಇನ್ನು ಶಿರಹಟ್ಟಿ ಪೊಲೀಸ್ ಠಾಣೆಯಲ್ಲಿ ಈ ಪ್ರಕರಣವನ್ನ ದಾಖಲಿಸಿಕೊಂಡು ಈಗ ತನಿಖೆ ಕೂಡ ಮುಂದುವರಿಸಿದ್ದಾರೆ.
ಇವ್ರ ಇವ್ರ ಸಾಹೇಬ್ರ ಹೋಮ್ ಮಿನಿಸ್ಟರ್ ಇವ್ರ ಹೊಡೆದಾರ. ಮತ್ ಬೈಬೇಡ ಅಂತಾನವ. ಆರು ಮಂದಿ ಜೀವನ.
ಮನೆಯ ಫ್ಯಾನಿನಲ್ಲಿ ನಾಗರಹಾವು ಕಾಣಿಸಿಕೊಂಡಿದ್ದು ಮನೆಯ ಮಂದಿ ಬೆಚ್ಚಬಿದ್ದಿರುವ ಘಟನೆ ಹಾಸನದ ಸಕಲೇಶಪುರದ ಹಳೆ ಸಂತವೇರಿ ಬಡಾವಣೆಯಲ್ಲಿ ಕಂಡು ಬಂದಿದೆ. ಇನ್ನು ಮನೆಯಲ್ಲಿದ್ದವರು ಕಿರುಚಾಡುತ್ತಿದ್ದಂತೆ ನಾಗರಹಾವು ಫ್ಯಾನ್ ಹೇರಿ ಕುಳಿತಿದೆ. ಇನ್ನು ಫ್ಯಾನ್ ಆನ್ ಮಾಡಿದ ಕೂಡಲೇ ನಾಗರಹಾವು ಹೆಡೆ ಎತ್ತಿ ಬುಸುಗುಟ್ಟಿದೆ. ನಂತರ ಮನೆ ಮಾಲೀಕ ಉರಗ ತಜ್ಞ ದಸ್ತಗೀರ್ಗೆ ಕರೆ ಮಾಡಿದ್ದು, ಸ್ಥಳಕ್ಕೆ ಆಗಮಿಸಿದ ಉರಗ ತಜ್ಞ ದಸ್ತಗೀರ್ ಸುರಕ್ಷಿತವಾಗಿ ನಾಗರಹಾವನ್ನ ಸೆರೆ ಹಿಡಿದು ದೋಣಿಗಾಲ್ ಬಳಿಯ ಅರಣ್ಯಕ್ಕೆ ಬಿಟ್ಟಿದ್ದಾರೆ.
ಈ ಜಾತ್ರೆಯಲ್ಲಿ ಪರಸ್ಪರ ಬಡಿಗೆಯಿಂದ ಬಡಿದುಕೊಳ್ತಾರೆ. ಎಷ್ಟೇ ಬಡಿದಾಡ್ಕೊಂಡ್ರು ಸಹ ಯಾವುದೇ ಗಾಯಗಳಾಗಲ್ಲ. ಇಲ್ಲಿ ಭಂಡಾರ ಎರಚಿದ್ರೆ ಕೋಲು ಮುರಿಯುತ್ತೆ ಹೊರತು ಯಾವುದೇ ಗಾಯಗಳಾಗಲ್ಲ. ಹೌದು, ಇದು ವಿಜಯಪುರ ಜಿಲ್ಲೆಯಲ್ಲಿ ನಡೆಯುವ ವಿಚಿತ್ರ ಬಡಿಗೆ ಜಾತ್ರೆಯ ಆಚರಣೆ. ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಕಾವಡಿಮಟ್ಟಿ ಗ್ರಾಮದಲ್ಲಿ ಮೂರು ವರ್ಷಗಳಿಗೊಮ್ಮೆ ನಡೆಯುವ ಜುಮ್ಮಣ್ಣ ಮತ್ಯಾನ ಜಾತ್ರೆ ಹಲವು ವೈಶಿಷ್ಟ್ಯಗಳಿಂದ ಕೂಡಿದೆ. ಈ ಜಾತ್ರೆಯಲ್ಲಿ ಬಾಡಿಗೆಗಳದ್ದೇ ಕಾರುಬಾರು. ಇನ್ನು ಜಾತ್ರೆಗೆ ಜಮಾಯಿಸುವ ಭಕ್ತರು ಮೂರು ಗಂಟೆಗಳ ಕಾಲ ಬಾಡಿಗೆಗಳಿಂದ ಬಡಿದುಕೊಳ್ತಾರೆ. ಈ ಕಾದಾಟದಲ್ಲಿ ಬಾಡಿಗೆಗಳು ಮುರಿಯುತ್ತವೆ ಹೊರತು ಭಕ್ತರಿಗೆ ಏನೂ ಆಗುವುದಿಲ್ಲ ಎಂಬುದು ಇಲ್ಲಿನವರ ನಂಬಿಕೆ ಕೂಡ ಆಗಿದೆ.
ನೋಡಿದ್ರಲ್ಲ, ಇದಿಷ್ಟು ಇವರಿಗಿನ ಸುದ್ದಿಯಾಗಿತ್ತು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.